ನಮಸ್ಕಾರ, ಹೇಳಿ.
ಈಗ ಸುಮಾರು ಕ್ಯಾನ್ಸರ್ ಡಯಾಗ್ನೋಸ್ ಆಗೋಕ್ ಮುಂಚೆನೆ ಅದು ಫೋರ್ತ್ ಸ್ಟೇಜ್, ಥರ್ಡ್ ಸ್ಟೇಜ್ ಹೊಟ್ಟೋಗ್ಬಿಡುತ್ತೆ ಸರ್. ಅದು ಹೇಗ್ ಸಾಧ್ಯ? ಅದು ಸಿಂಪ್ಟಮ್ಸ್ ಇಲ್ಲದೆ ಆ ಥರ ಹೊಟ್ಟೋಗ್ಬಿಡುತ್ತಾ?
ಏನಾಗ್ತಾ ಇದೆ, ಸ್ವಲ್ಪ ಕ್ಯಾನ್ಸರಲ್ಲಿ ಸ್ಟಾರ್ಟಿಂಗ್ ಸ್ಟೇಜಸಲ್ಲಿ ಏನು ಸಿಂಪ್ಟಮ್ಸ್ ಬರಲ್ಲ.
ಹಾಂ ಸರ್.
ಅರ್ಥ ಆಯ್ತಾ? ಮತ್ತೆ ಸ್ವಲ್ಪ ಗಡ್ಡೆ ಥರ ಅದು ನೋವು ಬರಲ್ಲ. ಅದಕ್ಕೆ ಸುಮ್ಮನೆ ನೆಗ್ಲೆಕ್ಟ್ ಮಾಡಿ ಹೋಗ್ತಾ ಇದೆ ಜನ. ಅದಕ್ಕೋಸ್ಕರ ಯೂಶ್ವಲಿ ಮೂರು ಸ್ಟೇಜಲ್ಲಿ, ನಾಲ್ಕು ಸ್ಟೇಜಲ್ಲಿ ಡಿಟೆಕ್ಟ್ ಆಗ್ತಾ ಇದೆ. ಆ ಟೈಮಲ್ಲಿ ಸಿಂಪ್ಟಮ್ಸ್ ಜಾಸ್ತಿ ಆದಮೇಲೆ ಅವರು ಡಾಕ್ಟರ್ ಹತ್ರ ಹೋಗಿ ಭೇಟಿ ಮಾಡ್ತಾ ಇದೆ, ಆ ಥರ. ಅರ್ಥ ಆಯ್ತಾ? ಅದಕ್ಕೆ ಕೆಲ ಕ್ಯಾನ್ಸರ್ ಸಿಂಪ್ಟಮ್ಸೇ ಬರಲ್ಲ, ಅದ್ರಲ್ಲಿ ಯೂಶ್ವಲಿ ಡಿಟೆಕ್ಟ್ ಆಗಲ್ಲ ಫಸ್ಟ್ ಸೆಕೆಂಡ್ ಸ್ಟೇಜಲ್ಲಿ. ಅರ್ಥ ಆಯ್ತಾ? ಸ್ವಲ್ಪ ಕ್ಯಾನ್ಸರಲ್ಲಿ ಗಡ್ಡೆ ಪೇನ್ಲೆಸ್ ಆ ಥರ ಇರ್ಬೋದು. ಅದಕ್ಕೆ ಕನ್ಸಲ್ಟೇಷನೇ ತಗೊಳ್ಳಲ್ಲ. ಸುಮ್ಮನೆ ಪೇನ್ಲೆಸ್ ಇದೆ, ಸುಮಾರು ಪೇಷಂಟ್ ಸ್ತನಗಡ್ಡೆ ಪೇನ್ಲೆಸ್ ಇದೆ, ಏನು ತೊಂದರೆ ಇಲ್ಲ. ಅರ್ಥ ಆಯ್ತಾ? ಅವ್ರಿಗೆ ಗೊತ್ತಿಲ್ಲ, ಸ್ತನ ಕ್ಯಾನ್ಸರ್ ಗಡ್ಡೆ ಯೂಶ್ವಲಿ ಪೇನ್ಲೆಸ್ ಸ್ಟಾರ್ಟಿಂಗಲ್ಲಿ ಇದೆ. ಅದು ಜಾಸ್ತಿ ಆದಮೇಲೆ ನೋವು ಬರ್ತಾ ಇದೆ, ಅಲ್ಸರ್ ಥರ ಆಗ್ತಾ ಇದೆ, ಆದ್ಮೇಲೆ ನೋವು ಬರ್ತಾ ಇದೆ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಏನು ಮಾಡಬೇಕು, ಏನಾದರೂ ವೆಯ್ಟ್ ಲಾಸ್, ಜ್ವರ, ಒಂದು 2 ವಾರ 3 ವಾರ ಆ ಥರ ಜ್ವರ ಇದೆ, ಏನಾದರೂ ಗಡ್ಡೆ ಆ ಥರ ಇದೆ, ಬೇಗ ಕನ್ಸಲ್ಟೇಷನ್ ತಗೊಳ್ಬೇಕು. ಅರ್ಥ ಆಯ್ತಾ? ಈ ಥರ we can prevent, we can diagnose cancer early stage. ಏನಾಗ್ತಾ ಇದೆ, ಎರ್ಲಿ ಸ್ಟೇಜಲ್ಲಿ ಟ್ರೀಟ್ಮೆಂಟ್ ಇದೆ, results will be better. ಈಗ ಥರ್ಡ್ ಸ್ಟೇಜಲ್ಲಿ, ಫೋರ್ತ್ ಸ್ಟೇಜಲ್ಲಿ ಟ್ರೀಟ್ಮೆಂಟ್ ಇದೆ. ಅರ್ಥ ಆಯ್ತಾ? We can still treat and control ಆ ಥರ. ಓಕೆ.
ಸರ್, ಪ್ರತಿಯೊಂದು ಕ್ಯಾನ್ಸರ್ಗೂ ವ್ಯಾಕ್ಸಿನೇಷನ್ ಇದೆಯಾ?
ಪ್ರತಿಯೊಂದು ಕ್ಯಾನ್ಸರ್ ಹಾಂ, ವ್ಯಾಕ್ಸಿನೇಷನ್ ಸರ್ವೈಕಲ್ ಕ್ಯಾನ್ಸರ್ಗಿದೆ, ಲಿವರ್ ಕ್ಯಾನ್ಸರ್ಗೂ ಇದೆ.
ಪ್ರಿವೆಂಟ್ ಮಾಡೋದಕ್ಕೆ?
ಈ ಎರಡು ವ್ಯಾಕ್ಸಿನೇಷನ್ ಇದೆ. ಏನಾಗ್ತಾ ಇದೆ, HPV vaccine ಇದೆ. ಅದು ಆ್ಯಕ್ಚುಲಿ ಸರ್ವೈಕಲ್ ಕ್ಯಾನ್ಸರ್ಗೆ ಮೇನ್ ಇದೆ, ಮತ್ತು ಓರಲ್ ಕ್ಯಾವಿಟಿ ಸ್ವಲ್ಪ ಕ್ಯಾನ್ಸರು ಅದು ಕಂಟ್ರೋಲ್ ಆಗ್ತಾ ಇದೆ. ಅರ್ಥ ಆಯ್ತಾ? ಅದು ಒಂದು ಐದು ಆರು ಕ್ಯಾನ್ಸರ್ ಈ HPV ವ್ಯಾಕ್ಸಿನಲ್ಲಿ ಪ್ರಿವೆಂಟ್ ಮಾಡ್ಲಿಕ್ಕೆ ಆಗ್ತಾ ಇದೆ. ಮತ್ತೆ ಇದೆ HBV vaccine, hepatitis B ಅದು.
ಬ್ಲಡ್ ಕ್ಯಾನ್ಸರ್ ಬರುತ್ತಲ್ಲ, ಅದು ಪ್ರಿವೆಂಟ್ ವ್ಯಾಕ್ಸಿನೇಷನ್ ಇಲ್ವಾ?
ಅದು ಇಲ್ಲ ಈಗ. ಈ ಇಲ್ಲ, ಇಲ್ಲ, ಇಲ್ಲ.
ಕ್ಯಾನ್ಸರ್?
HPV vaccine ಇದೆ, ಅದು ಲಿವರ್ ಕ್ಯಾನ್ಸರ್ ಪ್ರಿವೆಂಟ್ ಮಾಡ್ಲಿಕ್ಕೆ ಆಗ್ತಾ ಇದೆ. ಈ ಎರಡು ವ್ಯಾಕ್ಸಿನ್ ಇದೆ. ಅದ್ರಲ್ಲಿ HPV vaccine ಏನಿದೆ, ಅದು it has become very very important ಆ ಥರ.
ಈಗ
ಅದು ಹೇಗೆ ಸಾಧ್ಯ? ಅವ್ರು ಪ್ರತಿಯೊಂದು ಗೊತ್ತಿದ್ರೆ ಹೇಗೆ ಕ್ಯಾನ್ಸರ್ ಗೊತ್ತಾಗ್ಲಿಲ್ವಾ?
ಈಗ ಸಿಂಪ್ಟಮ್ಸ್ ಗೊತ್ತಿದ್ರು ಕೆಲವು, ಫಾರ್ ಎಕ್ಸಾಂಪಲ್ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಅಂತ ಆಗಿರ್ಬೋದು, ದೊಡ್ಡ ದೊಡ್ಡ ಮಿನಿಸ್ಟರ್ ಲೆವೆಲ್ ಆಗಿರ್ಬೋದು, ಅಥವಾ ಈಗ ಮನೋಹರ್ ಪಾರಿಕ್ ಅಂತ ಇದೆ, ಅವ್ರು ಚೀಫ್ ಮಿನಿಸ್ಟರ್ ಗೋವಾದಲ್ಲಿ, ಅವ್ರಿಗೂ ಕೂಡ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಕೆಲವು ಟೈಮ್ ಸಿಂಪ್ಟಮ್ಸ್ ಇರಲ್ಲ. ನಾವು ಎಷ್ಟೇ ಸ್ಕ್ರೀನಿಂಗ್ ಮಾಡ್ಕೊಂಡ್ರು ಇರಲ್ಲ.
ಇತ್ತೀಚಿನ ದಿನದಲ್ಲಿ ಏನು ಬರ್ತಾ ಇದೆ ಅಂದರೆ, ಈಗಿನ ಕಾಲದಲ್ಲಿ ಭಾಳ ಚಿಕ್ಕ ವಯಸ್ಸಲ್ಲೇ ಜೆನೆಟಿಕ್ ಸ್ಕ್ರೀನಿಂಗ್ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಜೆನೆಟಿಕ್ ಸ್ಕ್ರೀನಿಂಗ್ ಅಂದ್ರೆ ಏನಪ್ಪ ಅಂತ, ಈಗ ಹುಡ್ತಿದ್ದಂಗೆ ಯಾವ ರಿಸ್ಕ್ ಆಗ್ಬೋದು, ಏನು ನೆಕ್ಸ್ಟ್ ಕ್ಯಾನ್ಸರ್ ಏನು ಬರ್ಬೋದು, ಇದ್ರ ಬಗ್ಗೆ ಏನು ಅವೇರ್ನೆಸ್. ಈಗ ಫಾರ್ ಎಕ್ಸಾಂಪಲ್ ನಮಗೆ ಕಾಣಿಸೋ ಅಂತ, ಫಾರ್ ಎಕ್ಸಾಂಪಲ್ ಬ್ರೆಸ್ಟ್ ಕ್ಯಾನ್ಸರ್ ಆದರೆ ನಾವು ಅದನ್ನು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಮಾಡ್ಕೊಬೋದು, ಅಥವಾ ಹೊಟ್ಟೆ ಕ್ಯಾನ್ಸರ್ ಆದರೆ ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಮಾಡಿಕೊಂಡು ಅದರ ಸ್ಕ್ರೀನಿಂಗ್ ಮಾಡ್ಕೋಬೋದು. ಈಗ ಅಥವಾ ಡಯಟ್ ಎಲ್ಲ ಕಂಡು ಕೆಲವು ಕ್ಯಾನ್ಸರ್ಗೆ ಜೆನೆಟಿಕ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಅದರ ಬಗ್ಗೆ ನಮ್ಗೆ ಅವೇರ್ನೆಸ್ ಗೊತ್ತಿರಲ್ಲ, ಹಿಂದಿನ ಜನ್ರೇಷನ್ ಏನಾಗಿದೆ ಅಂತ ಅದು ಗೊತ್ತಿರಲ್ಲ. ಸೊ ಕೆಲವು ಕ್ಯಾನ್ಸರ್ಗಳು ಏನಾಗ್ಬಿಡ್ತಾರೆ, ಬ್ರೆಸ್ಟ್ ಕ್ಯಾನ್ಸರ್ ಆಗಿರ್ಬೋದು, ಕಿಡ್ನಿ ಕ್ಯಾನ್ಸರ್ಗಳಾಗಿರ್ಬೋದು, ಏನು ಸಿಂಪ್ಟಮ್ ಇರಲ್ಲ, ಸಡನ್ನಾಗಿ ಫೋರ್ತ್ ಸ್ಟೇಜಿಗೆ ಬಂದುಬಿಟ್ಟಿರುತ್ತೆ, ತರ್ಡ್ ಸ್ಟೇಜಿಗೆ ಬಂದುಬಿಟ್ಟಿರುತ್ತೆ. ಸೊ ಈ ಲೆವೆಲ್ ಅವೇರ್ನೆಸ್ ಇದ್ರೂ ಕೂಡ ಜೆನೆಟಿಕ್ ಅವೇರ್ನೆಸ್, ಈಗ ಫಾರ್ ಎಕ್ಸಾಂಪಲ್ ಈಗ ಫಿಸಿಕಲ್ ಅವೇರ್ನೆಸ್ ಅಂತ ಕರಿತೀವಿ, ಫಿಸಿಕಲ್ ಅವೇರ್ನೆಸ್ಸನ್ನು ಮೀರಿ ಇವಾಗ ಜೆನೆಟಿಕ್ ಅವೇರ್ನೆಸ್ ಅಂತ ಸ್ಟಾರ್ಟ್ ಆಗಿದೆ. Genetic screening is the next big thing in the ಫ್ಯೂಚರಲ್ಲಿ. ಹುಟ್ಟಿರೋ ಮಗುಗೆ ಜೆನೆಟಿಕ್ ಸ್ಕ್ರೀನಿಂಗ್ ಅಂತ ಮಾಡಿ ಈ ಮಗುಗೆ ಮುಂದೆ ಏನೇನು ಕಾಯಿಲೆ ಬರ್ಬೋದು, ಏನೇನು ಕಾಯಿಲೆ ಬರಲ್ಲ ಅನ್ನೋದನ್ನ ಈ ಲೆವೆಲಿಗೆ ಪ್ರಿಡಿಕ್ಟ್ ಮಾಡೋ ಸ್ಟೇಜ್ ಈಗ ಬರ್ತಾ ಇದೆ. ಇದು ಸ್ಟಿಲ್ ಹ್ಯಾಸ್ ಟು ಕಮ್.